Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. Bharat cricket ತಂಡದ ಆಲ್ರೌಂಡ್ ಆಟಗಾರ irfan pathan ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಹಾಗೆ ಅವರು ಸುದ್ದಿ ಆಗ್ತಿರೋದು cricket ಇಂದ ಅಲ್ಲ, ಹೌದು, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕುವ ಮೂಲಕ ಮತ್ತೆ ಚರ್ಚೆಗೆ ಬಂದಿದ್ದಾರೆ. ಇತ್ತೀಚೆಗಷ್ಟೇ ತಮ್ಮ ಪತ್ನಿಯ ಫೋಟೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು ಹಲವರ ಕೆಂಗಣ್ಣಿಗೆ ಗುರಿಯಾಗಿದ್ದ ಭಾರತ cricket ತಂಡದ ಆಲ್ರೌಂಡರ್ ಆಟಗಾರ irfan pathan ಈಗ ಮತ್ತೊಮ್ಮೆ ಟ್ರಾಲ್ಗೆ ಒಳಗಾಗಿದ್ದಾರೆ. ಹೌದು, ಇದೀಗ irfan pathan ಕೈಗೆ ರಾಖಿ ಕಟ್ಟಿಕೊಂಡಿರುವ ಫೋಟೋವನ್ನ ತಮ್ಮ Instagram ನಲ್ಲಿ ಪೋಸ್ಟ್ ಮಾಡಿದ್ದು ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. irfan pathan ಮುಸ್ಲಿಮನಾಗಿದ್ದರೂ ರಾಖಿ ಕಟ್ಟಿಕೊಂಡಿದ್ದೇಕೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಚರ್ಚೆ ಆಗ್ತಾ ಇದ್ದು, ಕೆಲವರು ಇರ್ಫಾನ್ ಬೆಂಬಲಕ್ಕೆ ನಿಂತರೆ ಕೆಲವರು ಇರ್ಫಾನ್ ವಿರುದ್ಧ ಕೂಡ ಮಾತನಾಡ್ತಿದ್ದಾರೆ. ರಾಖಿ ಕಟ್ಟಿಕೊಂಡಿದ್ದರ ಸಂಬಂಧ irfan pathan ಅವರನ್ನು ಅನೇಕರು ಟ್ವಿಟರ್ನಲ್ಲಿ ಟ್ರಾಲ್ ಮಾಡಿದ್ದಾರೆ. irfan pathan ತಂದೆ ಓರ್ವ ಮೌಲಿಯಾಗಿದ್ದಾರೆ, ಆದರೆ ಇರ್ಫಾನ್ ಇಸ್ಲಾಂ ವಿರೋಧಿ ಕಾರ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಎಂದು ಕೆಲವರು ದೂರಿದ್ದಾರೆ. ರಾಖಿ ಹಬ್ಬದ ಹಿನ್ನೆಲೆಯಲ್ಲಿ irfan pathan ಕೈಗೆ ರಾಖಿ ಕಟ್ಟಿಕೊಂಡಿದ್ದ ಫೋಟೋವನ್ನು ಪೋಸ್ಟ್ ಮಾಡಿ ಶುಭಾಶಯ ತಿಳಿಸಿದ್ರು. ಅದೇ ಪೋಸ್ಟ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇತ್ತೀಚೆಗೆ irfan pathan ತಮ್ಮ ಪತ್ನಿ ಸಫಾ ಬೇಗ್ ಜೊತೆ ಕಾರಿನಲ್ಲಿದ್ದ ಚಿತ್ರವನ್ನು ಕೂಡ ಪೋಸ್ಟ್ ಮಾಡಿದ್ರು. ಆಗ ಸಫಾ ಅವರು ಉಗುರುಗಳಿಗೆ ಪಾಲಿಶ್ ಹಾಕಿಕೊಂಡಿದ್ದು ಭಾರಿ ಚರ್ಚೆಗೀಡಾಗಿತ್ತು. irfan pathan ಅವರ ಪತ್ನಿ ಸಫಾ ಬೇಗ್ ಇಸ್ಲಾಂ ಧರ್ಮ ವಿರೋಧಿ ಚಿತ್ರವನ್ನು ಹಾಕಿದ್ದಾರೆ ಅಂತ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ದೂರಿದ್ರು. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ subscribe ಮಾಡಿ.